ಮನೆಯಲ್ಲಿ ಜಗಳ ಇದೆ ಅಂದರೆ ತಪ್ಪು ಯಾರದ್ದು? ಅತ್ತೆಯದ್ದ, ಸೊಸೆಯದ್ದ ಅಥವಾ ಮೌನವಾಗಿರುವ ಮಗನದ್ದ? ಅತ್ತೆ ಯೋಗ್ಯತೆ ಅನುಭವದ ಮೌಲ್ಯ. ಅತ್ತೆ ಎಂದರೆ ಕೇವಲ ಹಿರಿಯೇ ಅಲ್ಲ, ಅವಳು ಕಾಲದ ಪಾಠ ಓದಿದ ಅನುಭವ. ಅವಳು ಕಂಡ ನೋವು ನಾಳೆ ಸೊಸೆಗೆ ಬಾರದಿರಲಿ ಅನ್ನೋದೇ ಅತ್ತೆಯ ಮನದ ಆಶಯ. ಕಠಿಣವಾಗಿ ಮಾತನಾಡಿದರೂ ಅದರೊಳಗೆ ಮನೆಯ ಚಿಂತನೆ ಅಡಗಿರುತ್ತದೆ. ಅತ್ತೆ ಎಂದರೆ ಕೇವಲ ಮನೆಯ ಮಾಲಕಿಯಲ್ಲ, ಒಂದು ಕಾಲದಲ್ಲಿ ಈ ಮನೆಯ ಸೊಸೆಯಾಗಿದ್ದವಳೇ. ಹೊಸ ಮನೆಗೆ ಬಂದಾಗ ಮನಸ್ಸಿಗೆ ಎಷ್ಟು ಭಯ, ಎಷ್ಟು ನಿರೀಕ್ಷೆ ಅವಳಿಗೆ ಚೆನ್ನಾಗಿ ಗೊತ್ತು ಅತ್ತೆಯ ಯೋಗ್ಯತೆ ಏನು ಅಂತ. ಅನುಭವವನ್ನು ಆಳುವ ಶಕ್ತಿ, ಆಶೀರ್ವಾದವಾಗಿ ಹರಿಸುವ ಕರುಣೆ. ಅನುಭವ ಮಾತಾಡಿದರೆ ಯೌವನ ಕೇಳಬೇಕು ಅಂತ. ಇನ್ನು ಸೊಸೆಯ ಯೋಗ್ಯತೆ ಸಹನೆ ಮತ್ತು ಸಂಸ್ಕಾರದ ಸಂಕೇತವಾಗಿರಬೇಕು. ಸೊಸೆ ಎಂದರೆ ಕೇವಲ ಹೊಸ ಸದಸ್ಯಳಲ್ಲ, ಅವಳು ಎರಡು ಕುಟುಂಬಗಳ ನಡುವೆ ಇರುವಂತಹ ಸೇತುವೆ. ತಾಯಿಯ ಮಡಿಲು ಬಿಟ್ಟು ಹೊಸ ಮನೆಗೆ ಬಂದ ಮಗಳು, ಅವಳ ಮಾತು ಮೃದುವಾದರೆ ಮನೆಯ ವಾತಾವರಣವೇ ಬದಲಾಗುತ್ತದೆ. ಸೊಸೆಯ ಯೋಗ್ಯತೆ ಇಂಥದ್ದಾಗಿರಬೇಕು. ಸಹನೆಯ ಶಕ್ತಿಯಾಗಿರಬೇಕು, ಸಂಸ್ಕಾರ ಉಳಿಸುವ ಜವಾಬ್ದಾರಿಯಾಗಿರಬೇಕು. ಹಿರಿಯರ ಮಾತು ಈ ವಿಷಯದಲ್ಲಿ, ಸಹನೆ ತೋರಿಸಿದ ಸೊಸೆ ಮನೆಯ ಭಾಗ್ಯವನ್ನ ಹೆಚ್ಚಿಸುವಳು ಅಂತ. ಇನ್ನು ಮಗನ ಯೋಗ್ಯತೆ ಹೇಗಿರಬೇಕು? ಅತಿ ಮುಖ್ಯ ಪಾತ್ರದಲ್ಲಿ ಈ ಸಂದರ್ಭದಲ್ಲಿ ಹೆಚ್ಚು ತಪ್ಪು ಆಗೋದು ಮಗನಿಂದ. ಅವನು ಮೌನವಾಗಿರುತ್ತಾನೆ, ತಪ್ಪಿಸಿಕೊಳ್ಳುತ್ತಾನೆ. ಆದರೆ ಸತ್ಯ ಏನು? ಮಗನ ಯೋಗ್ಯತೆ ಅಮ್ಮನಿಗೂ ಮಗ, ಹೆಂಡತಿಗೂ ಗಂಡ. ಒಬ್ಬಳ ಮಾತು ಮತ್ತೊಬ್ಬಳಿಗೆ ಮೃದುವಾಗಿ ತಲುಪಿಸುವ ಸೇತುವೆ ಮಗನದ್ದಾಗಿ ಹೋಗುತ್ತೆ. ಹಿರಿಯರ ಅನುಭವದ ಮಾತು ಇದೆ ಈ ವಿಷಯದಲ್ಲಿ. ಮಗ ಮೌನವಾದರೆ ಮನೆ ಕಣ್ಣೀರಾಗುತ್ತೆ ಅಂತ. ಹಾಗಾದ್ರೆ ಜಗಳ ಹುಟ್ಟುವುದು ಎಲ್ಲಿಂದ? ಅತ್ತೆ ಗೌರವ ಬಯಸುತ್ತಾಳೆ, ಸೊಸೆ ಪ್ರೀತಿ ಬಯಸುತ್ತಾಳೆ, ಮಗ ಶಾಂತಿ ಬಯಸುತ್ತಾನೆ, ಆದರೆ ಮಾತನಾಡುವುದಿಲ್ಲ. ಇಲ್ಲಿಯೇ ಹುಟ್ಟುತ್ತದೆ ಜಗಳ. ಒಂದಿಷ್ಟು ಅಮೃತಮಯವಾಗಿರುವಂಥ ಮಾತು ಇದೆ ಕೇಳಿ. ಕೋಪ ಕ್ಷಣಿಕ, ಪಶ್ಚಾತ್ತಾಪ ಶಾಶ್ವತ. ಒಬ್ಬರನ್ನು ಮಣಿಸುವುದು ಗೆಲುವಲ್ಲ, ಒಬ್ಬರನ್ನು ಉಳಿಸುವುದೇ ಗೆಲುವು. ಹಿರಿಯರ ಜೀವನ ಸತ್ಯಗಳು ಹೀಗಿವೆ. ಹಿರಿಯರು ಹೇಳ್ತಾರೆ, ನಾವು ಜಗಳ ಮಾಡಿದ ದಿನ ನಮ್ಮ ಮನೆ ಚಿಕ್ಕದಾಯಿತು ಅಂತ, ಸಮಾಧಾನ ಮಾಡಿದ ದಿನ ನಮ್ಮ ಮನೆ ದೇವಾಲಯವಾಯಿತು ಅಂತ.
ಭಕ್ತಿಯ ತೀರ್ಮಾನ ಹೇಗಿದೆ ನೋಡಿ. ದೇವರ ಮುಂದೆ ಕೈ ಜೋಡಿಸಿದವರು ಮನೆಯವರ ಮುಂದೆ ಮನಸ್ಸು ಜೋಡಿಸಬೇಕು. ನಿಜವಾದ ಭಕ್ತಿ ಪೂಜೆಯಲ್ಲಿ ಮಾತ್ರವಲ್ಲ, ಪರಸ್ಪರ ಗೌರವದಲ್ಲಿದೆ. ಈ ಸಂಸ್ಕಾರ ಬರೋದು ಜಗಳದಿಂದಲ್ಲ, ಶರಣಾಗತಿಯಿಂದ. ಪಂಢರಪುರಕ್ಕೆ ಹೋಗಿ ಪ್ರಭು ಪಾಂಡುರಂಗ ಪರಮಾತ್ಮನಿಗೆ ಶರಣಾಗಿ ವಾರ್ಕರಿಯ ಸಂಸ್ಕಾರ ಕಲಿತಾಗ ನಡತೆ ಸುಧಾರಿಸುತ್ತೆ, ಮನೆ ಶಾಂತವಾಗುತ್ತೆ. ಕೊನೆಯ ಅದ್ಭುತವಾಗಿರುವಂತಹ ಒಂದು ಅಮೃತವಾಣಿ ಕೇಳಿ. ಅತ್ತೆ ಕರುಣೆಯಾದರೆ ಮನೆ ಶಾಂತವಾಗಿರುತ್ತೆ, ಸೊಸೆ ಸಹನೆಯಾದರೆ ಮನೆ ಸಂಪನ್ನವಾಗುತ್ತೆ, ಮಗ ನ್ಯಾಯವಾದರೆ ಮನೆ ಸ್ವರ್ಗವಾಗಿ ಹೋಗುತ್ತೆ. ಭಕ್ತಿಯಿಂದ ಶರಣು ಬನ್ನಿ, ಪಂಢರಿ ವಾರ್ಕರಿಗಳಾಗಿ ಸುಖವಾಗಿ ಇರಿ. I am Pandhari Warkari, Ramakrishna Hari. ನಮಸ್ಕಾರ.